Welcome back to my channel. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಸ್ನೇಹಿತರೆ. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಈ ಚಾನಲ್ ಮೇಲೆ ಅಪಾರವಾದ ಒಂದು ಪ್ರೀತಿ ಆಶೀರ್ವಾದ ಕೊಟ್ಟಿದ್ದೀರಾ. ಅದೇ ಥರ ನಮ್ಮ ಗುರು ಡಿವೋಷ್ನಲ್ ಟಾಕ್ಸ್ಗೂ ಕೂಡ ನಿಮ್ಮ ಆಶೀರ್ವಾದ ಪ್ರೀತಿಯನ್ನು ತೋರಿಸಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಈ ದಿನ ಒಂದೇ ವಿಡಿಯೋನಲ್ಲಿ ತುಂಬ ನಾಳೆ ಹಬ್ಬ ಆಗಿರೋದ್ರಿಂದ ಒಂದು ಎರಡು ಮೂರು ಪರಿಹಾರಗಳನ್ನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರಗಳು ತುಂಬ ಸರಳ ವಿಧಾನದಲ್ಲೇ ಈ ಬದಲಾವಣೆ ಅನ್ನೋದು ನಾವು ಮಾಡಿಕೊಂಡ್ರೆ, ಈ ಚೇಂಜಸ್ ಅನ್ನೋದು ಮಾಡಿಕೊಂಡಾಗ ನಮಗೆ ಆರ್ಥಿಕವಾಗಿ ನಾವು ತುಂಬ ಸಬಲರಾಗ್ತೀರಿ ಸ್ನೇಹಿತರೆ. ಅದು ನಮಗೆ ಒಂಥರ ಆಶ್ಚರ್ಯ ಅನ್ನುವ ರೀತಿಯಲ್ಲಿ ಯಾವಾಗಲೂ ಅಷ್ಟೇ ನಮಗೆ ಈ ಜೀವನದಲ್ಲಿ ದೊಡ್ಡ ದೊಡ್ಡದಾಗಿ ನಾವು ಬದಲಾವಣೆ ಆಗ್ತೀವಿ ಅಂತ ಅಂದ್ಕೊಳ್ತೀವಲ್ವ, ಅದೆಲ್ಲ ಸುಳ್ಳು. ಕೆಲವೊಂದು ಸಣ್ಣ ಸಣ್ಣ ಬದಲಾವಣೆಯಿಂದ ದೊಡ್ಡ ಪರಿವರ್ತನೆ ಆಗುತ್ತೆ. ಅದರಿಂದ ನಾಳೆ ಹಬ್ಬ ಆಗಿರೋದ್ರಿಂದ ನೀವು ಸ್ನಾನಕ್ಕೆ ಸ್ನಾನದ ನೀರಿನಲ್ಲಿ ಏನು ಹಾಕ್ಕೊಳ್ಬೇಕು, ಹಾಗೆ ಮನೆಯ ಬಾಗಿಲ ಹತ್ತಿರ ಏನೆಲ್ಲ ಪರಿಹಾರ ಮಾಡ್ಕೊಳ್ಬೇಕು, ಆ ತಾಯಿ ವರಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಈ ಪರಿಹಾರಗಳು ಬಹಳ ಸೂಕ್ತವಾಗಿರುತ್ತೆ. ನೀವು ನಾಳೆ ಸ್ನಾನ ಮಾಡೋದಕ್ಕೆ ಸ್ನಾನದ ನೀರಿಗೆ ಈ ಕರ್ಪೂರದ ಎಣ್ಣೆ ಬರುತ್ತೆ, ಅದು ನಿಮ್ಮ ಮನೆಯಲ್ಲಿದ್ದರೆ ಒಂದು ಎರಡು ಡ್ರಾಪ್ ಹಾಕ್ಕೊಳ್ಳಿ. ಕರ್ಪೂರದ ಎಣ್ಣೆ ಇಲ್ಲಕ್ಕ ನಮ್ಮ ಮನೆಯಲ್ಲಿ ಅಂದರೆ ತೊಂದರೆನೇ ಬೇಡ, ಕರ್ಪೂರದ ಬಿಲ್ಲೆ ಬರುತ್ತಲ್ವ, ಅದನ್ನು ಪುಡಿ ಮಾಡಿಬಿಟ್ಟು ನೀವು ಹಾಕ್ಕೊಳ್ಬಹುದು. ಹಾಕ್ಕೊಂಡು ಸ್ನಾನ ಮಾಡಿ ಏನೇ ಒಂದು ನೆಗೆಟಿವಿಟಿ ಇದ್ರೂ ಎಲ್ಲ ತೊಲಗಿ ಹೋಗ್ಬಿಡಬೇಕು. ಅಷ್ಟು ಒಳ್ಳೆಯ ಒಂದು ರೆಮಿಡಿ. ನೀವು ಮತ್ತೆ ಒಂದು ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಳ್ತೀರಾ. ಬಾಗ್ಲತ್ರ ಬಹಳ ಅಂದರೆ ಬಹಳ ವಿಶೇಷವಾಗಿ ತುಂಬ ಶಕ್ತಿದಾಯಕವಾದ ಪರಿಹಾರ ಸ್ನೇಹಿತರೆ. ಒಂದು ಪ್ಲೇಟು ಒಂದು ಬೌಲೋ ತಗೊಳ್ಳಿ, ನೀರು ಸ್ವಲ್ಪ ತಗೊಳ್ಳಿ, ಅದರೊಳಗಡೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ ಎರಡು ಮಿಕ್ಸ್ ಮಾಡಿ ಅದರ ಜೊತೆ ನಿಮ್ಮ ಈ ಐದು ಬೆರಳಲ್ಲಿ ಎಷ್ಟು ಎತ್ಕೊಂಡ್ರೆ ಸಾಸಿವೆ ಸಿಗುತ್ತೋ, ಅಂದರೆ ಬಿಳಿ ಸಾಸಿವೆ ಅಷ್ಟೇ ಸಾಕು. ಅಷ್ಟು ತಗೊಂಡು ನೀವು ಮಿಕ್ಸ್ ಮಾಡಿಬಿಟ್ಟು ಮನೆಯ ಹೊರಗೆ ಬಂದುಬಿಡಬೇಕು. ಮನೆಯ ಹೊರಗೆ ಬಂದು ನಿಮ್ಮ ಹೊಸ್ತಿಲ ಬಳಿ ಸ್ನೇಹಿತರೆ ಇದನ್ನು ಚೆಲ್ಲಿ. ಚೆಲ್ಲಿ ಅಂದರೆ ಒಂಥರ ನಾವು ಆರತಿ ತೆಗೆದ ಮೇಲೆ ಯಾವ ಥರ ಈ ಬಾಗ್ಲತ್ರ ಬಿಡ್ತೀವಿ ನೋಡಿ, ಅದನ್ನು ಲೈನಾಗಿ ಒಂದು ಗೆರೆ ಬರೋ ಥರ ಆ ಥರ ಬಿಡಿ. ನೋಡಿ ಎಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪರಿಹಾರ ಸಂಜೆ ನೀವು ದೀಪಾರಾಧನೆ ಮಾಡೋದಕ್ಕೂ ಮುಂಚೆ ಮಾಡಿಕೊಳ್ಳುವ ಪರಿಹಾರ.
ಈ ಪರಿಹಾರನ ತಪ್ಪದೇ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಗೆ ವರಮಹಾಲಕ್ಷ್ಮಿ ಯಾವ ಥರ ಬರ್ತಾಳೆ ಅಂತಂದ್ಬಿಟ್ಟು. ಏನು ನಾವು ಬದಲಾವಣೆಗಳು ಮಾಡ್ಕೊಂಡಿಲ್ಲ ಅಂದ್ರೂ ಕೆಲವೊಂದು ಸಣ್ಣ ಸಣ್ಣ ಬದಲಾವಣೆಗಳು ಮಾಡಿಕೊಂಡ್ರೇ ಈ ಶಕ್ತಿದಾಯಕವಾದ ಒಂದು ಮನೆಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಅಂತ ನಾವು ಸುಮಾರು ಅಂದ್ಕೊಳ್ತಾ ಇರ್ತೀವಿ. ದುಡಿಯೋದೇನಕ್ಕೆ, ಎಲ್ಲ ಖರ್ಚು ಮಾಡೋದಕ್ಕಲ್ಲ, ಅದರಲ್ಲಿ ಒಂದು ಸ್ವಲ್ಪನಾದರೂ ಉಳಿತಾಯ ಮಾಡಬೇಕು. ನಾವು ಎಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇದ್ದೀವಿ ಅನ್ನುವ ಮನಸ್ಥಿತಿ ಎಲ್ರಿಗೂ ಇರುತ್ತೆ. ಎಲ್ಲರ ಥರ ನಾವೂ ಚೆನ್ನಾಗಿ ಬೆಳೀಬೇಕು, ಸ್ಥಿತಿವಂತರಾಗಬೇಕು ಅನ್ನುವ ಕನಸನ್ನು ಕಟ್ಕೊಂಡಿರ್ತೀವಿ. ಯಾವುದೋ ಕೆಲಸ ಇಷ್ಟ ಇಲ್ಲ ಅಂದ್ರೂ ದುಡಿಯಬೇಕು, ಜೀವನಕ್ಕೆ ಬೇಕೇ ಬೇಕು, ಅದೇ ಆಧಾರ ಇರೋದು ಅಂತ ನಮ್ಗೆ ಇಷ್ಟ ಇಲ್ಲದಿದ್ರೂ ಆ ಒಂದು ಕೆಲಸಗಳನ್ನ ಮಾಡಿಕೊಂಡು ಜೀವನನ ಸಾಗಿಸ್ತಾ ಇರ್ತೀವಿ. ಆದರೆ ಈ ಪರಿಹಾರಗಳು ಕೂಡ ನಮಗೆ ಕೈ ಹಿಡಿಯುತ್ತೆ ಸ್ನೇಹಿತರೆ. ಇದನ್ನು ನಾವು ಎಷ್ಟೋ ಈ ಸಣ್ಣ ವಿಚಾರಗಳನ್ನು ಕೂಡ ಬದಲಾವಣೆ ಮಾಡ್ಕೊಳ್ಳೋದಿಲ್ಲ, ತುಂಬ ಕಷ್ಟ ಅನ್ನೋ ಥರ ಇದ್ಬಿಡ್ತೀವಿ. ಮನೆಯ ಬಾಗಿಲ ಮೇಲೆ ಸ್ನೇಹಿತರೆ, ಈ ಡೋರ್ ಮೇಲೆ ನಾವು ಅರಿಶಿನ ಕುಂಕುಮ ಇಡ್ತೀವಿ, ಗೊತ್ತು ನಿಮ್ಮೆಲ್ರಿಗೂ. ಈ ಓಂ ಮತ್ತು ಶ್ರೀಂ ಅಂತ ನಾವು ಈ ಅರಿಶಿಣ ಹಾಗೂ ಕುಂಕುಮದಲ್ಲಿ ಬಿಡಿಸೋದು ಎಲ್ರಿಗೂ ಗೊತ್ತಿರುವಂಥದ್ದು. ಅದನ್ನು ಬಿಡಿಸಿ ಅದ್ರ ಜೊತೆ ನೋಡಿ ಈ ಸಿಂಬಲಲ್ಲಿ ನೀವು ಅರಿಶಿಣ ಇಟ್ಟು ಅದ್ರ ಮೇಲೆ ಒಂದು ನಾಮನ ಕುಂಕುಮನ ಇಡಿ. ಈ ಸಿಂಬಲ್ ಏನಕ್ಕೆ ಅಂದರೆ ನಮ್ಮ ಮನೆಯಲ್ಲಿ ದುಡ್ಡು ಸುಮ್ಮನೆ ಹರಿದೋಗ್ತಾ ಇದೆ ಅನ್ನುವಾಗ ಸ್ಟಾಪ್ ಆಗುತ್ತೆ, ಮನೆಯಲ್ಲಿ ಖರ್ಚುಗಳು ಕಡಿಮೆ ಆಗುತ್ತೆ, ದುಡ್ಡು ಉಳಿತಾಯ ಆಗುತ್ತೆ. ಈ ಥರ ಸಿಂಬಲ್ಲು ಹಾಕೋದ್ರಿಂದ ನೀವು ತುಂಬ ಜನ ಹೋಮ್ ಅಂತ ಬರೀತಾರೆ, ಸ್ವಸ್ತಿಕ್ ಅಂತ ಬರೀತಾರೆ, ಅದೆಲ್ಲ ನೀವು ಬಿಡಿಸ್ಕೊಳ್ಬಹುದು. ಅದರ ಮಧ್ಯೆ ನೀವು ಈ ರೀತಿ ಸಿಂಬಲಲ್ಲಿ ಬಿಡಿಸಿ ನೋಡಿ, ಇನ್ನು ಮೇಲೆ ಬದಲಾವಣೆ ಅನ್ನೋದು ಮಾಡ್ಕೊಳ್ಳಿ. ಯಾಕಂದರೆ ಈ ಸಣ್ಣ ಸಣ್ಣ ಬದಲಾವಣೆಗಳಲ್ಲೇ ನಮಗೆ ದೊಡ್ಡ ಪರಿವರ್ತನೆ ಇರೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗಿದ್ರೂ ತಯಾರಿ ನಡೆದೇ ನಡೆಯುತ್ತೆ. ಅದರ ಜೊತೆ ನೀವು ಯಾವ ಥರ ಮಾಡ್ಕೊಳ್ತಾ ಇರ್ತೀರೋ ಒಂದು ಬದಲಾವಣೆ ಮಾಡ್ಕೊಳ್ಳೋ ಥರನೇ ಅದ್ರ ಜೊತೆ ಮಾಡಿಕೊಂಡು ಇದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಈ ಥರ ನೀವು ಇದನ್ನು ಮಾಡ್ಕೊಳ್ಳಿ ಈ ಪರಿಹಾರ. ಆಮೇಲೆ ನಾವು ಬಾಗಿಲ ಮೇಲೆ ಹೆಂಗಂದರೆ ಹಾಗೆ ರಂಗೋಲಿನ ಹಾಕ್ತಾ ಇರ್ತೀವಿ. ಏನೋ ರಂಗೋಲಿ ಬಿಡಿಸ್ಬೇಕು ಅಂತ ಬಿಡಿಸೋರು ಕೂಡ ತುಂಬ ಜನ ಇರ್ತಾರೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ರಂಗೋಲಿ ಬಿಡಿಸುವಾಗಲೂ ಕೂಡ ನಿಮಗೆ ಒಂದು ನಿಯಮ ಅನ್ನೋದಿದೆ ಸ್ನೇಹಿತರೆ. ಈ ಗೆರೆಗಳು ಬಿಡ್ತೀವಿ ನಾವು ಹೊಸ್ತಿಲ ಮೇಲೆ, ಅದು ಇಪ್ಪತ್ನಾಲ್ಕು ಗೆರೆಗಳು ಇರುವ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಅನ್ನೋದು. ಈ ಸಣ್ಣ ಬದಲಾವಣೆ ರಂಗೋಲಿಯಲ್ಲಿ ಮಾಡ್ಕೊಳ್ಳಿ. ರಂಗೋಲಿ ಪುಡಿಗೆ ಈ ವಸ್ತುವನ್ನು ನೀವು ಒಂದು ಚಿಟಿಕೆ ಹಾಕಿ ಪ್ರತಿನಿತ್ಯ ಬಿಡಿಸಿ ಸ್ನೇಹಿತರೆ. ಯಾವಾಗ ನಿಮಗೆ ಈ ಪರಿಹಾರಗಳು ಮಾಡಿಕೊಂಡಾಗ ನಿಮಗೆ ದುಡ್ಡು ಅನ್ನೋದು ಯಾವ ಥರ ಬರುತ್ತೆ, ಮನೆಯಲ್ಲಿ ಎಷ್ಟು ಸುಖ ಶಾಂತಿ ಸಮೃದ್ಧಿ ತುಂಬಿರುತ್ತೆ ಅಂತ ನೀವೇ ಅದನ್ನು ನೋಡ್ಕೊಳ್ಬಹುದು. ರಂಗೋಲಿ ಪುಡಿಗೆ ಒಂದಿಷ್ಟೇ ಇಷ್ಟು ಚಕ್ಕೆ ಪುಡಿಯನ್ನು, ಚಕ್ಕೆ ಲವಂಗ ಅಂತ ಹೇಳ್ತೀವಲ್ವ, ಆ ಚಕ್ಕೆ ಪುಡಿಯನ್ನು ನೀವು ಮಿಕ್ಸ್ ಮಾಡಿಬಿಟ್ಟು ಯಾವಾಗಲೂ ಪ್ರತಿನಿತ್ಯ ನಾವು ರಂಗೋಲಿ ಬಿಡ್ತೀವಲ್ವ ಮನೆ ಮುಂದೆ, ಆ ಥರ ಬಿಡಿಸಿ. ಸುಮಾರು ಜನ ಹೊಸ್ತಿಲು ಪೂಜೆ ಪ್ರತಿನಿತ್ಯ ಮಾಡೋದಿಲ್ಲ, ಆದರೆ ಶುಕ್ರವಾರ ಮಂಗಳವಾರ ಈ ಹಬ್ಬಗಳಂತೂ ನಾವು ಮಾಡೇ ಮಾಡ್ತೀವಲ್ವ, ಆ ಸಮಯದಲ್ಲಾದ್ರೂ ನೀವು ಈ ಒಂದು ಬದಲಾವಣೆನ ಮಾಡಿ ನೋಡಿ. ಯಾಕಂದರೆ ಈ ಬದಲಾವಣೆಗಳು ಹಬ್ಬದಿಂದನೇ ಪ್ರಾರಂಭ ಮಾಡಿ, ಬಹಳ ಒಳ್ಳೆಯದಾಗುತ್ತೆ. ಏಕೆಂದರೆ ಈ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡಾಗ ನಮಗೆ ನಮ್ಮ ಮನೆಯಲ್ಲಿ ಈ ಸಂತೋಷ ಅನ್ನೋದು ತುಂಬಿರುತ್ತೆ, ಎಲ್ಲರೂ ಒಗ್ಗಟ್ಟಾಗಿರ್ತಾರೆ. ಆ ಮಹಾಲಕ್ಷ್ಮಿ ವಿಷ್ಣು ಸಮೇತ ನಮ್ಮ ಮನೆಯಲ್ಲಿ ಬಂದು ನಿಲ್ಸ್ ನಿಂತು ನಮ್ಮ ಕಷ್ಟಗಳನ್ನೆಲ್ಲ ತಾಯಿ ತಗೊಂಡು ಇನ್ನು ಈ ವರ್ಷ ಆ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಎಲ್ಲ ತುಂಬಿ ತುಳುಕಾಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.